ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವ ಅಣ್ಣಯ್ಯ ಧಾರಾವಾಹಿ ನಟ ವಿಕಾಸ್ ಉತ್ತಯ್ಯ ಇಷ್ಟೊಂದು ಓದಿದ್ದಾರಾ? ಇವರ ಅಸಲಿ ವೃತ್ತಿ ಏನು ಗೊತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಚಿತ್ರರಂಗ ಹಾಗೂ ಕನ್ನಡ ಕಿರುತೆರೆಯಲ್ಲಿ ಹೊಸ ಭರವಸೆ ಮೂಡಿಸುತ್ತಿರುವ ನಟ ವಿಕಾಸ್ ಉತ್ತಯ್ಯ ಜೀ ಕನ್ನಡ ವಾಹಿನಿಯಲ್ಲಿ ಸದ್ಯ ನಂಬರ್ 1 ಧಾರಾವಾಹಿ ಅನಿಸಿಕೊಂಡಿರುವ ಅಣ್ಣಯ್ಯ ಸೀರಿಯಲ್ನಲ್ಲಿ ವಿಕಾಸ್ ಉತ್ತಯ್ಯ ನಾಯಕನ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ರಿಲೀಸ್ ಆದ ಅಪಾಯವಿದೆ ಎಚ್ಚರಿಕೆ ಸಿನಿಮಾದಲ್ಲಿ ಹೀರೋ ಆಗಿ ವಿಕಾಸ್ ಮಿಂಚಿದ್ದರು. ಈ ಸಿನಿಮಾ ಸೂಪರ್ ಹಿಟ್ ಕೂಡ ಆಗಿದೆ. ವಿಕಾಸ್ ಉತ್ತಯ್ಯ ಕೊಡಗಿನ ವೀರ. ಇವರು ಮೂಲತಃ ವಿರಾಜಪೇಟೆಯವರು. ಸದ್ಯ ನಟನಾಗಿ ಮಿಂಚ್ತಾ ಇರುವ ವಿಕಾಸ್ ಉತ್ತಯ್ಯ ವೃತ್ತಿಯಲ್ಲಿ ವಕೀಲರು ಅನ್ನೋದು ನಿಮಗೇನಾದರೂ ಗೊತ್ತಿದೆಯಾ? ವಿಕಾಸ್ ಉತ್ತಯ್ಯ ತಮ್ಮದೇ ಆದ ಲಾ ಫರ್ಮ್ ಹೊಂದಿದ್ದಾರೆ ಅಂದರೆ ನೀವು ನಂಬಲೇಬೇಕಾಗತ್ತೆ. ಮಂಗಳೂರಿನ SDM ಲಾ ಕಾಲೇಜಿನಲ್ಲಿ LLB ಓದಿದ್ದಾರೆ ವಿಕಾಸ್ ಉತ್ತಯ್ಯ. CMR ಲಾ ಸ್ಕೂಲ್ನಲ್ಲಿ ಕಾನ್ಸ್ಟಿಟ್ಯೂಷನಲ್ ಲಾನಲ್ಲಿ LLM master of law ಮಾಡಿದ್ದಾರೆ Vikash Uthaiah. The legal guardians law ಫರ್ಮ್ಗೆ Vikash Uthaiah founder partner ಕೂಡ ಆಗಿದ್ದಾರೆ. ಇನ್ನು ಕನ್ನಡ, ಕೊಡವ, ಇಂಗ್ಲಿಷ್, ಹಿಂದಿ ಹಾಗೂ ಮಲಯಾಳಂ ಭಾಷೆಗಳನ್ನು ನಿರರ್ಗಳವಾಗಿ ಮಾತಾಡ್ತಾರಂತೆ ವಿಕಾಸ್. ವೃತ್ತಿಯಲ್ಲಿ ವಕೀಲ, ಪ್ರವೃತ್ತಿಯಲ್ಲಿ ನಟನಾಗಿರುವ ವಿಕಾಸ್ ಉತ್ತಯ್ಯ ಮೊದಲು ಬಣ್ಣ ಹಚ್ಚಿದ್ದು ಕನಸಿನ ಮಳೆಯಾದಳು ಕಿರುಚಿತ್ರಕ್ಕೆ. ಆನಾ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ವಿಕಾಸ್ ಉತ್ತಯ್ಯ ಮೇರಿ ಚಿತ್ರದಲ್ಲೂ ನಟಿಸಿದ್ದಾರೆ. ಇನ್ನು ಇವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.